ಅಕ್ಕ, ಇವಾಗ ಹೆಂಗೆ ಮಾಡ್ತೀಯಾ? ಅವ್ರು ಬಂದು ಇವಾಗ ಆ, ಮರ್ಯಾದೆ ಕಳೀತಾರಲ್ಲ, ಹೆಂಗೆ ಮಾಡೋಣ? ಅವಾಗಿಂದ ಬಂದು ಬಾಯಿ ಮಾಡ್ತಾ ಇದ್ದಾರೆ. ಏ ಬಾ, ಹೋಗಿ ಅವನ್ನ ಬಚ್ಚಿಕ್ ಬಿಡೋಣ. ಎಲ್ಲನ ತಗೊಂಡೋಗಿ ಬಸ್ಲಕ್ಕೆಲ್ಲನ ಮ್ಯಾಕೆಲ್ಲನ ಬಚ್ಚಲಕ್ಕೆ ಮ್ಯಾಕೆಲ್ಲನ ಕಾ ಸೌದೆ ಎಲ್ಲ ಒಟ್ಟಿದೀವಲ್ಲ, ಸೌದೆ ಅಡಿಗೆ ಇಟ್ಬಿಡೋಣ ಬಾ. ಅವನ್ನೆಲ್ಲ ತಗೊಂಡೋಗಿ ಒಡವೆ ಎಲ್ಲನ. ಹ್ಞೂ ಬಾ, ಅವರು ಬಾಯ್ ಮಾಡ್ತಾ ಇರೋರು ಮಾಡ್ತಿರ್ತಾರೆ. ನಾವು ಒಡವೆ ಎಲ್ಲ ತಗೊಂಡೋಗಿ ಬಚ್ಚಿಕ್ ಬಿಡೋಣ ಬಾ. ಒಡವೆ ಎಲ್ಲ ತಗೊಂಡೋಗಿ ಬಚ್ಚಿಕ್ ಬಿಟ್ರೆ ಯಾವ್ದಿರೋದಿಲ್ಲ. ಹ್ಞೂ ಅಷ್ಟೇನೆ. ನೋಡ್ಕೆ ಬರ್ರಿ, ನಮ್ಮ ಮನೆಯಾಗ ಏನಾನ ಇದ್ರೆ ಅಂತ ಹೇಳೋಣ ಅಷ್ಟೇನೆ. ಬಾ, ತಗೊಂಡೋಗಿ ಅಲ್ಲಿ ಸೌದೆ ಇದಾವಲ್ಲ, ಸೌದೆ ಅಡಿಕೆ ಇಕ್ ಬಂದ್ಬಿಡೋಣ. ಹ್ಞೂ ಒಡವೆ ಎಲ್ಲ ತಗೊಂಡೋಗೋಣ ಜಲ್ದಿ. ಎಲ್ಲ ತಗೊಂಡೋಗ್ಬಿಟ್ಟು ಹ್ಞೂ ರಪ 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 ಎಲ್ಲನ ಬ್ಯಾಗ್ನ ಕಿಕ್ಕಿ ಸೌದೆ ಅಡಿಕೆ ಇಕ್ ಬಂದ್ಬಿಡೋಣ. ಹ್ಞೂ ಬಾ ಹೋಗೋಣ. ಇದು ಒಳ್ಳೆಯ ಸವಾಸ ಆತ. ಮತ್ತು ಇವಾಗ ಯಪ್ಪ, ನಾನು ಎಲ್ಲಾರನ್ನ ಕರ್ದು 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 ತೋರಿಸಿದ್ದೀನಿ. ಒಂಥರ ಮರ್ಯಾದೆ ಹೋಗುತ್ತೆ. ಏನು ಮಾಡೋಣಪ್ಪ ಈಗ? ಮರ್ಯಾದೆ ಉಳಿಸ್ಕೊಂಬಕ್ಕೆ ಹೆಂಗಾಗುತ್ತೆ? ನಾನಂತೂ ಹೊರಕ್ಕೆ ಹೋಗಲ್ಲ. ಅವಳೇ ಹೊರ ಒಳಗೆ ಬರಬೇಕು. ಹ್ಞೂ ಒಳಗೆ ಬರ್ಬೇಕು, ಅವಳು ಒಳಗೆ ಬಂದು ಮಾತಾಡಬೇಕು. ನಾನಂತೂ ಹೊರಕ್ಕೆ ಹೋಗಲ್ಲ. ಹೊರಕ್ಕೆ ಹೋದ್ರೆ ಎಲ್ಲಾರು ನಿಂತ್ಕೊಂಡು ನೋಡ್ತಾರೆ. ಹಾಂ, ಜನ ದಾರಿಗೆ ಓಡಾಡ ಓಡಾಡೋರೆಲ್ಲ ನೋಡ್ತಾರೆ. ಒ- ಒಳಗಿದ್ರೆ ಯಾರಿಗೂ ಗೊತ್ತಾಗಲ್ಲ. ಹ್ಞೂ ಒಳಗೆ ನಾನು ಮಾತಾಡ್ತೀನಿ, ಅದೇನಿದ್ರು ಒಳಗೆ ಮಾತಾಡ್ತೀನಿ. ಹ್ಞೂ ಯಾಕ, ಏನಿದ್ರು ಒಳಗೆ ಮಾತಾಡು. ಹ್ಞೂ ಹೊರಗೆ ಹೋದ್ರೆ ಸುಮ್ಮನೆ ಮರ್ಯಾದೆ ಹೋಗ್ತವೆ. ಸುಮ್ಮನೆ ನೋಡಪ್ಪ, ಕತ್ಕೊಂಬಂದು ಬಿಲ್ಡಪ್ ಕೊಡ್ತಿದ್ಲು ಅಂತೇಳಿ ಜನ ಆಡ್ಕೊಂತಾರೆ. ಅಯ್ಯ, ಬೀರಿನ ಬೀಗ್ ತೆಗ್ದೈತೆ, ಅದನ್ನೆಲ್ಲ ಯಾರೋ ಓಪನ್ ಮಾಡ್ಯವ್ರೆ. ಅಯ್ಯ, ಒಡವೆ ಇಲ್ಲಿ ಇಕ್ಕಿದ್ದೆ ಕಣೆ. ಅಯ್ಯಪ್ಪ, ಇಲ್ಲಿ ಇಕ್ಕಿರೋದು ಒಡವೆ ಇಲ್ಲ ಕಣೆ. ಒಡವೆ ಏನಾಯ್ತು ಯಪ್ಪ? ಒಡವೆ ಇಲ್ಲ, ಏನಾಯ್ತು? ಆ ಒಡವೆ ಏನಾಯ್ತು ಹೇಳು. ಆಗ ಆ, ಈ ನೀನು ಒಡವೆ ಎಲ್ಲಿ ಇಕ್ಕಿದ್ದೆ? ಸರಿಯಾಗಿ ನೆನಪು ಮಾಡ್ಕ್ಯಾ ನೋಡು. ಇಲ್ಲೆಲ್ಲನ ಎಲ್ಲ ಬೀರಿನ ಬೀಗ ತೆಗ್ದೈತೆ. ಯಾರು ತೆಗುದ್ರು? ಎಲ್ಲ ಕಬಡ್ಡಿನ ಬೀಗ ಎಲ್ಲನ? ಅಯ್ಯಪ್ಪ, ಯಾರು ತೆಗುದ್ರ ಏನೋ ಕಾಣೆ. ಎಲ್ಲ ಇಲ್ಲೆಲ್ಲೂ ಕಾಣಿಸ್ತಾ ಇಲ್ಲ ಒಡವೆ. ಇಲ್ಲೇ ಇಕ್ಕಿದ್ದೆ ಕಣೆ. ಅಯ್ಯೋ, ಒಡವೆ ಬೇರೆ ಕಾಣಿಸ್ತಾ ಇಲ್ಲ. ರಾಕೇಶ್ ಬೇರೆ ಮನೇಲಿಲ್ಲ. ಅಯ್ಯೋ, ರಾಕೇಶ್ ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ ಅಯ್ಯೋ, ಒಡವೆ ಬೇರೆ ಇಲ್ವಲ್ಲೇ. ಅಲ್ಲ, ಒಡವೆ ಏನಾಯ್ತು? ನೋಡಿದೆ ನೀನು ನಿನ್ನ ಮನೆಯಾಗಿದ್ದಲ್ಲ, ನೋಡ್ಲಿಲ್ಲ? ಇಲ್ಲ ಅಕ್ಕ, ಪ್ರಾಮಿಸ್ ನೋಡ್ಲಿಲ್ಲ ಕಣೆ ನಾನು. ದೇವರಾಣೆಗೂ ನೋಡಿಲ್ಲ, ನೋಡಿಲ್ಲ ಅಕ್ಕ, ನೋಡಿಲ್ಲ ಕಣೆ. ಪ್ಲೀಸ್, ನಾನು ಒಡವೆನೇ ನೋಡಿಲ್ಲ. ಅದು ಎಲ್ಲೈತೆ ಒಡವೆ ಅಂತಲೇ ನನಗೆ ಗೊತ್ತಿಲ್ಲ. ಹೌದೇ? ಮತ್ತೆ ಏನಾಯ್ತಮ್ಮ ಒಡವೆ? ಒಡವೆ ಏನಾಯ್ತು? ಅಯ್ಯೋ, ಒಡವೆ ಏನಾಯ್ತು? ಬಾರೆ ಬಾರೆ, ಎಲ್ಲಿ ಹಾಕೊಂಡಿದ್ಯಾ? ಬಂದ್ರೆ ಸರಿ. ಹ್ಮ್ ಬಂದ್ರೆ ಸರಿ ನೋಡು, ಬಂದ್ರೆ ಸರಿ. ಹ್ಮ್ ಒಳಕ್ ಬಾರೆ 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 ಬಾರೆ. ಎಲ್ಲಿದೀಯಾ ಎಲ್ಲಿದೀಯಾ ಕಳ್ಳಿ? ಅಕ್ಕ, ಒಳಕ್ ಬಂದವ್ರೆ ಕಣೆ ಅವ್ರ ಆಲೇನೆ. ನಡಿ ಹೋಗಣ. ಹ್ಮ್ ನಡಿ ಮಾತಾಡೋಣ. ಹಾಲ್ನಾಗ ಐದಾರು ಒಳಕ್ ಬಂದವ್ರೆ, ಒಳಗೆ ಮಾತಾಡೋಣ ನಡಿ. ಒಡವೆ ಇಲ್ಲ ನೋಡ್ಕೆ ಬರ್ರಿ ಅಂತೇಳಿ ನೋ ಹೇಳೋಣ ನಡಿ.
ಭಯವಾಗ್ತೈತಿ ಇವಾಗ ಒಂಥರ ನಡ್ಕ ಶುರುವಾಗೈತೆ ನನಗೆ. ಅಯ್ಯಯ್ಯಪ್ಪ, ಈ ದಿವಸ ಒಂಥರ, ಇವಾಗ ಒಂಥರ ನನಗೆ ಭಯ ಶುರುವಾಗ್ತೈತೆ. ನಮಗೆ ಗೊತ್ತಿರಲಿಲ್ಲ ಕಣಕ್ಕ. ಹ್ಞೂ, ದೇವರಾಣೆಗೂ ಗೊತ್ತಿರಲಿಲ್ಲ. ಹಿಂಗಂಬದು ಗೊತ್ತಿದ್ರೆ ನಾನೇ ಹೇಳ್ಬಿಡ್ತಿದ್ದೆ. ಹ್ಞೂ, ಒಬ್ರದ್ದು ಕದಿಬಾರ್ದು ಹಿಂಗೆ. ಒಬ್ರದ್ದು ಕದ್ಕ ಬಂದರೆ ನಮ್ಮ ಮನೆಗೆ ಒಳ್ಳೇದಲ್ಲ. ಹಾಂ, ನಮ್ಮ ಮನೆಗೆ ಇನ್ನೂ ಏನು ತಂದು ಒಡ್ಬೇಕು, ನಮ್ಮ ಮನೆಗೆ ಇನ್ನೂ ಏನು ಮಾಡಬೇಕು ಅಂತ ಹೊಲ್ಟವಳೋ ಏನೋ. ಹಾಂ, ಹಾಳಾಗಿ ಹೋಗುತ್ತೆ ಕಣಕ್ಕ, ಮನೆ ಉದ್ಧಾರ ಆಗಲ್ಲ, ಹಾಳಾಗಿ ಹೋಗುತ್ತೆ, ಹಾಳಾಗಿ ಹೋಗ್ತಾಳೆ. ನಿಜವಾಗ್ಲೂ ನಾವು, ನಾನು ನನ್ನ ಮಗಳು ಎಷ್ಟು ನೊಂದ್ಕೊಂಡಿದ್ದೀವಿ, ನಾವು ದಿನ ಎಷ್ಟು ಕಣ್ಣೀರು ಹಾಕಿದೀವಿ. ನಾವು ಕಣ್ಣೀರು ಹಾಕಿರೋದ್ಕು ನಾವು ನೊಂದ್ಕೊಂಡಿರೋದ್ಕು ನೋಡು ಇವಳು ಎಂಥದ್ದು ಬರುತ್ತೆ ಅಂತ ಹೇಳಿ. ಹ್ಞೂ, ಅಷ್ಟಿಷ್ಟು ನೊಂದ್ಕೊಂಡಿಲ್ಲ. ನಮ್ಮ ಮನಸ್ಸು ಎಷ್ಟು ಬೇಜಾರಾಗಲ್ಲ ಕಷ್ಟಪಟ್ಟು ದುಡ್ದಿರೋದಕ್ಕ. ಕಷ್ಟಪಟ್ಟು ದುಡಿದ್ಮೇಲೆ ಎಷ್ಟು ಬೇಜಾರಾಗುತ್ತೆ. ಎಲ್ಲ ನೂರು ರೂಪಾಯಿ ಕಳ್ಕೊಂಡ್ರೇನೆ ಮನಸ್ಸು ಡವ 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 ಅಂತಿರುತ್ತೆ. ಅಯ್ಯೋ ಕಳ್ಕೊಂಡ್ವಲ್ಲಪ್ಪ ಕಳ್ಕೊಂಡ್ವಲ್ಲಪ್ಪ ಅಂತ ಎಷ್ಟು ಹಾರಾಟ ಆಗುತ್ತೆ, ಮನಸ್ಸು ಸಮಾಧಾನನೇ ಇರಲ್ಲ. ನೂರು ರೂಪಾಯಿ ಕಳ್ಕೊಂಡ್ರೆ ಮನಸ್ಸಿಗೆ ಎಷ್ಟು ಬೇಜಾರಾಗುತ್ತೆ. ಅಂಥದ್ರಾಗ ದುಡ್ದು ನಾವು ಒಡವೆ ಮಾಡಿಸ್ಕೊಂಡಿರ್ಬೇಕಾದ್ರೆ, ದುಡ್ದು ಒಡವೆ ಮಾಡಿಸ್ಕೊಂಡ್ರೆ ಅದು ಕಳ್ಕೊಂಡ್ರೆ ನಮಗೆ ಎಷ್ಟು ಬೇಜಾರಾಗಕ್ಕಿಲ್ಲ ಅಕ್ಕ, ನಮಗೆ ಎಷ್ಟು ಬೇಜಾರಾಗಕ್ಕಿಲ್ಲ ಹೇಳು. ಬಾರೆ ಕಳ್ಳಿ ಓದ್ಕೊಂಬಂದು ಇನ್ನ ಬೊಚ್ಚಿಕೆ ಮಕ್ ಹೋಗಿದೀಯೇನೆ? ಕಮಲಂಟಿ, ಕಮಲಂಟಿ ಬಾ ಕುತ್ಕೋವ. ನಮ್ಮ ಮನೆಗೆ ಅಪ್ರೂಪಕ್ಕೆ ಬಂದಿದ್ರ ಮೈತ್ರಿ, ಬಾ ಮೈತ್ರಿ ಕುತ್ಕೋ. ಏಯ್, ನಾನು ಯಾಕೆ ಕುಕ್ಕಮಕ್ ಬರೋ ನಿನ್ನ ಮನೆಗೆ? ಫಸ್ಟು ನನ್ನ ಒಡವೆ ಕೊಡೆ, ಒಡವೆ ಕೊಡು, ವರ ಒಡವೆ ಕೊಡು ಅಂತೇಳಿ ಕೇಳೋದಕ್ಕೆ ಬಂದಿದೀವಿ. ಬಾ ಹೊರಕ್ಕೆ ಬಾ, ಹೊರಕ್ಕೆ ನಿಂತ್ಕೊಂಡು ಮಾತಾಡ್ಬಾರೆ, ಬಾರೆ ಜನನೆದ್ರಿ ನಿಂತ್ಕೊಂಡು ಮಾತಾಡ್ಬಾ. ಓ ಒಡವೆನಾ? ಏನು ಒಡವೆ ಮೈತ್ರಿ, ಏನು ಹಿಂಗೆ ಹೇಳ್ತಾ ಇದೀಯಾ? ಏನೇ ಮಾನ ಮರ್ಯಾದೆ ಇಲ್ದಾಳೆ, ಒಡವೆ ಕತ್ಕೊಂಬಂದಿದ್ಯಲ್ಲ, ನಾಚಿಕೆ ಆಗೋದಿಲ್ವೇ ನಿನಗೆ? ಹಾಂ, ಇವರ ಒಡವೆನ ಕತ್ಕೊಂಬಂದು ಮಾಡಿಸ್ಕೊಂಡಿದ್ದೀನಿ, ನಾನೆಲ್ಲ ಒಡವೆ ಮಾಡಿಸ್ಕೊಂಡಿದ್ದೀನಿ ಕಣತ್ತೆ ಅಂತ ಹೇಳಿ ಬಿಲ್ಡಪ್ ಕೊಡ್ತಿದ್ದಲ್ಲ, ಕತ್ಕೊಂಬಂದು ಕಳ್ತನ ಮಾಡಿ ಬಿಲ್ಡಪ್ ಕೊಡ್ತೀ. ಇಂಥದ್ದು ಯಾರೇ ಮಾಡು ಅಂತ ಹೇಳಿದ್ರು ನಿನಗೆ? ಇಂಥದ್ದು ಯಾರು ಮಾಡು ಅಂತ ಹೇಳಿರು? ಅಯ್ಯೋ ಇಲ್ಲ ಅತ್ತೆ, ನಮ್ಮ ಅಕ್ಕ ದುಡ್ದು ಮಾಡಿಸ್ಕೊಂಡಿರೋದೆ, ದುಡ್ದು ಮಾಡಿಸ್ಕೊಂಡಿರೋದು. ಬಾ ಇಲ್ಲಿ. ಹ್ಞೂ, ದುಡ್ದು ಮಾಡಿಸ್ಕೊಂಡಿರೋದು ಅಂತ ಹೊರಗೆ ಹೇಳ್ಬಾರೆ, ಬಾರೆ ಹೊರಕ್ಕೆ ಬರ್ರೆ, ಬರ್ರೆ ಇಲ್ಲಿ ಹೇಳ್ತೀನಿ, ಎಳ್ಕೊಂಡು ಹೋಗಕ್ಕೆ ಬಂದಿದ್ದೀವಿ ಹೊರಕ್ಕೆ ನಿಮ್ಮನ್ನ, ಬರ್ರೆ ಹೊರಕ್ಕೆ ಎಳಿತೀವಿ. ಅಯ್ಯೋ ಕಮಲಂಟೆ, ನೀನು ಇಲ್ಲಡ ಏನು ಮಾತಾಡ್ದಿದ್ರು ಒಳಗೆ ಮಾತಾಡು, ಹೊರಕ್ಕೇನಕ್ಕೆ ಹೊರಕ್ಕೆ ಯಾತಕ್ಕೆ ಕರ್ಕೊಂಡು ಹೋಗ್ತೀಯ? ಏನು ಮಾತಾಡೋದಿದ್ರು ಇಲ್ಲೇ ಮಾತಾಡಿ ಬಗೆಹರಿಸ್ಕಮನ, ಸುಮ್ಮನಿರು, ಬೇಜಾರಾಗ್ಬೇಡ. ಅದು ಏನಾಯ್ತು ಅಂತ ಹೇಳಿ ಈಗ ನಾನು ಹೇಳ್ತೀನಿ. ಈಗ ಸುಮ್ಮನೆ ನನ್ನ ಬಗ್ಗೆ ಯಾಕೆ ನೀವು ಹಿಂಗೆ ತಿಳ್ಕೊಂಡಿದ್ದೀರಾ ಅಂತ ಗೊತ್ತಿಲ್ಲ. ಇಲ್ಲೋಡಿ ಆಂಟಿ, ನಾನು ನಿಜ ಹೇಳ್ತೀನಿ, ನಾನು ಅಂತಂದು ಮಾಡೋ ಅಂಥವಳಲ್ಲ ಆಂಟಿ. ಕಮಲಾಂಟಿ, ಮೈತ್ರಿ ಪ್ಲೀಸ್ ಮೈತ್ರಿ, ಏನೋ ನಿನ್ನ ಹತ್ರ ಕ್ಲೋಸ್ ಆಗಿ ಚೆನ್ನಾಗಿ ಮಾತಾಡ್ತಿದ್ದೆ ಅಷ್ಟು ಬಿಟ್ಟರೆ ನಾನು ಯಾಕಿಂತ ಮಾಡಲಿ? ಹಾಂ, ನನ್ನ ಮದುವೆ ಆಗಿ ಬಂದು ಅಲ್ಲೇ ಎಷ್ಟು ದಿವಸ ಆಯಿತು? ಹಾಂ, ನಿಮ್ಮ ದೊಡವೆ ಕಳ್ದ ಅಲ್ಲೇ ಒಂದು ಐದು ತಿಂಗಳಾಯಿತು. ಇವಾಗ ನನ್ನ ಮೇಲೆ ಏನಕ್ಕೆ ನನ್ನ ಗಂಡ ಚೆನ್ನಾಗಿ ದುಡಿತಾರೆ, ನನ್ನ ಗಂಡ ಚೆನ್ನಾಗಿ ದುಡಿಯೋದ್ರಿಂದ ನಾನು ಮಾಡಿಸ್ಕೊಂಡಿದ್ದೀನಿ. ಮೊನ್ನೆ ಕಿವಿ ಓಲೆನೂ ತೊಗೊಂಬಂದೆ ರೀಸೆಂಟಾಗಿ, ಗೊತ್ತಾ? ಮೊನ್ನೆ ಇನ್ನು ನಿನ್ನೆ ಇನ್ನು ತೊಗೊಂಬಂದೆ ಹೊಸ ತೋರಿಸ್ಲೇಬೇಕಂದ್ರೆ ನನ್ನ ಗಂಡ ಚೆನ್ನಾಗಿ ದುಡಿತಾರೆ, ನಾನು ಕೇಳಿದ್ದೆಲ್ಲ ಕೊಡಿಸ್ತಾರೆ, ನನ್ನ ಗಂಡ ಮಾಡಿಸ್ಕೊಟ್ಟಿರೋದು ಗೊತ್ತಾ?
ಸುಮ್ಮನೆ ಸುಳ್ಳು ಬಗಳು ಬೇಡ. ಹ್ಞೂ, ಸುಮ್ಮನೆ ಏನಕ್ಕೆ ಸುಳ್ಳು ಹೇಳ್ತಾ ಇದೀಯಾ? ನನ್ನ ಮಗ ಯಾತ ಮಾಡ್ಸಿಲ್ಲ ಕಣಮ್ಮ, ನಾನು ಇರಾದಿ ಹೇಳ್ತೀನಿ. ಹ್ಞೂ, ಸುಮ್ಮನೆ ಯಾಕೆ ಬ ಸುಳ್ಳು ಬಗ್ಳುತ್ತೀಯ? ನಿನ್ನೆ ಸಂಜೆ ತಿಕ್ಕಿವಾಗ ಇಕ್ಕೆ ಮತ್ತೆ ತಕೊಂಬಂದಿರೋದು ಅಷ್ಟೇನಿ. ಹ್ಞೂ, ಅಷ್ಟು ಬಿಟ್ರೇನೆ ಅವನೇನು ಆತನು ಮಾಡಿಸಿಲ್ಲ, ಇರೋದು ಹೇಳ್ಬೇಕು. ನಾನು ಮಾಡಿಸ್ಕೊಂಡಿದ್ದೀನಿ ಕಣತ್ತೆ ಅಂತ ಹೇಳ್ತಿದ್ದಾಳು. ಈಗ ಅಲ್ಲೇ ನೋಡಿ ನನ್ನ ಮಗನ ಮೇಲೆ ಎತ್ತಾಕಾದ. ಅಬ್ಬಬ್ಬ, ಇನ್ನೆಂತ ಬಾಯೇ ನಿಂದು, ಇನ್ಯಾವ ನಾಲ್ಗೆ ಇದಾವೆ ನಿನಗೆ, ನೆಟ್ಟಗೆ ಮಾತಾಡಿ. ಹಾಂ, ಸುಳ್ಳು ಈಗ ಆಡಿದ್ದೆ ಆಡಲ್ಲ ಅಂತೀಯಲ್ಲಿ. ಇಷ್ಟು ದಿವಸ ನಾನು ಮಾಡಿಸ್ಕೊಂಡೆ ದುಡ್ಡು ನಾನು ಮಾಡಿಸ್ಕೊಂಡಿರೋದು ನಾನು ಮಾಡಿಸ್ಕೊಂಡಿರೋದು ಅಂತ ಬೊಗಳ್ತಿದ್ದಾಳು. ಈಗ ಅಲ್ಲೇ ನನ್ನ ಮಗನ ಮೇಲೆ ಹಾಕ್ತಾಳೆ. ಥೂ, ನಿನ್ಗೆ ಇನ್ಯಾವ ಬಾಯಿ ಐತೆ, ಇನ್ಯಾವ ನಾಲ್ಗೆ ಇದಾವೆ. ಇವಾಗ ಮೈತ್ರಕ್ಕ ಒಳಗೆ ಮಾತಾಡೋಣ ಬಿಡಿ. ಇವಾಗ ಏನಿದ್ರು ನೀವು ತಪ್ಪಾಗಿ ತಿಳ್ಕೊಂಡಿದ್ರೆ ನಮ್ಮ ಅಕ್ಕ ಆ ರೀತಿ ಮಾಡೋ ಅಂಥವಳಲ್ಲ. ಅಲ್ಲೇ ನಿಮ್ಮ ಅಕ್ಕ ತಂಗಿಯರಿಬ್ರು ಬುದ್ಧಿನೂ ಗೊತ್ತೈತೆ ಕಣೆ, ಬಾರೆ. ಹ್ಞೂ, ಎಳ್ಕೊಳಮ್ಮ ಹೇಳ್ತೀನಿ. ದುಡ್ಡು ಇಟ್ಕೊಂಡು ಇವ್ರು ಎಷ್ಟು ಒಳ್ಳೆ ಮಾತನ್ನ ಕರೆದ್ರು ಬರಲ್ಲ. ವಾರ ಕೇಳ್ಕೊಂಡಂಗೆ ಮಾತಾಡಬೇಕು. ಇವ್ರ ಬಂಡವಾಳ ಎಲ್ಲ ವಾರಕ್ಕೆ ಎಳ್ಕೊಂಡು ಬೈಲು ಮಾಡಬೇಕು. ಎಳ್ಕೊಳಮ್ಮ ಹೇಳ್ತೀನಿ, ವಾರ ಕೇಳ್ಕೊಳಮ್ಮ ಹೇಳ್ತೀನಿ. ಬರ್ರಿ ಹೊರಕ್ಕೆ ಬರ್ರಿ, ಹೊರಕ್ಕೆ ಬರ್ರಿ. ನೀವು ಹೆಂಗ್ಸಾಗಿದ್ರೆ ಹೊರಕ್ಕೆ ಬಂದು ಮಾತಾಡ್ರಿ. ಆವಾಗಿಂದ ಬಂದು ಬೈಕೆಂತಿದ್ರು ಅಷ್ಟು ಧೈರ್ಯ ಇರೋರು, ಕಳ್ತನ ಮಾಡಿಲ್ದವರು ಧೈರ್ಯವಾಗಿ ಬಂದು ಹೊರಗೆ ನಿಂತ್ಕೊಂಡು ಮಾತಾಡಬೇಕು. ಹ್ಞೂ, ಕಳ್ತನ ಮಾಡಿರೋದಕ್ಕೆ ತಾನೇ ಒಳಗೆ ಹೊಕ್ಕೊಂಡಿರೋದು, ಕಳ್ತನ ಮಾಡಿರೋದಕ್ಕೆ ತಾನೇ ಒಳಗೆ ಸೇರ್ಕೊಂಡಿರೋದು. ಅದು ನಾವು ಸುಮ್ಮನೆ ಯಾಕೆ ಮರ್ಯಾದೆ ಕಳ್ಕೊಂಬೋದು ಅಂತ ಹೇಳಿ ನಾವು ನಾವು ಮರ್ಯಾದೆ ಕಳ್ಕೊಂಬೋದು ಬೇಡ, ಸುಮ್ಮ ಸುಮ್ಮನೆ ಯಾಕೆ ಅಂತ ಹೇಳಿ ಅದಕ್ಕೆ ಒಳಗೆ ಕರೆದಿದ್ದು. ನಮಗೆ ಹೊರಗಡೆ ನಿಂತ್ಕೊಂಡು ಮಾತಾಡೋ ಅಭ್ಯಾಸ ಇಲ್ಲ ಯಾವುದಕ್ಕೂ. ನಮಗೆ ಗೌರವಾಗಿದ್ದು ಅಭ್ಯಾಸ. ನೀವೇ ನೋಡಿದ್ದೀರಲ್ಲ. ಅಯ್ಯೋ, ನಿನ್ನ ಗೌರವನೇ ಬಾರೆ. ಹ್ಞೂ, ನೀನು ಎಂಥವಳು ಅಂಬೋದು ಗೊತ್ತೇ ಐತೆ. ನೀನು ಎಂಥವಳು ಏನು ಅಂತೇಳಿ ಗೊತ್ತೇ ಇರೋದನ್ನ ಇನ್ನು ಏನು ದೊಡ್ಡದಾಗಿ ಹೇಳ್ತಾ ಇದೀಯ, ಬಾರೆ ವಾರಕ್ಕೆ. ಪಾಪ ಹುಡುಗಿ ಆ ಭೂಮಿ ಮುಂದೆ ಈ ಪಾಪ ಬಡವಿ ಅಂತ ಎಷ್ಟು ಆ ಹುಡುಗಿನ ಹೀಯಾಳ್ಸೋದು. ಆ ಹುಡುಗಿ ನಂಗೇನೆ ಬಾಯಿಗೆ ಬಂದಂಗೆ ಬೈಯೋದು ಮಾಡಿದ್ಲು. ಹ್ಞೂ, ಆ ಹುಡುಗಿ ಬಡವರಾದ್ರೂ ಇವತ್ತು ಗೌರವಾಗ ಇದ್ದಾಳಲ್ಲೇ. ನಿನ್ನಂಥ ಕಳ್ತನ ಮಾಡ್ಕೊಂಬಂದು ನಮ್ಮ ಮನೆ ಮರ್ಯಾದೆ ತೆಗಿಲಿಲ್ಲ. ನಮ್ಮ ಮನೆ ಮರ್ಯಾದೆ ತೆಗಿಯಕ್ಕೆ ಬಂದಿದ್ಯೇನೆ? ಮರ್ಯಾದೆ ತೆಗಿಯೋಕ್ಕಿಂತ ಬದುಕು ಮಾಡ್ಕೊಂಬಂದಿದ್ಯೇನೆ ನೀನು ಮರ್ಯಾದೆ ತೆಗಿಯೋಕ್ಕೆ? ನಮ್ಮ ಮನೆ ಮರ್ಯಾದೆ ಇವತ್ತು ಮೂರು ಕಾಸಿಗೆ ಹರಾಜಾಗ್ತಾ ಇದೆಯಲ್ಲೇ. ಆಗ್ದಾರೆ ಎದುರಿಗೂ ಆಗ್ದಿಲ್ದಾರೆ ಎದುರಿಗೂ ಆಗದೆ ಆಗಿರೋರ್ಗೆ ಎದುರಿಗೆಲ್ಲ ನಮ್ಮ ಮರ್ಯಾದೆ ತೆಗಿತಾ ಇದೆಯಲ್ಲಿ. ಥೂ, ಆ ಹುಡುಗಿ ಬಡವಿ ಆದ್ರೂ ಇಂಥ ಲಚಿಂಗೇಟ್ ಬುದ್ಧಿ ಮಾಡಲಿಲ್ಲ ಕಣಿ. ಹ್ಞೂ, ನಿನ್ನಂಥ ಬುದ್ಧಿ ಮಾಡಲಿಲ್ಲ ಹುಡುಗಿ. ಬಡವರು ಏನೂ ಮಾಡಿಸ್ಕೊಂಡಿಲ್ಲ, ನಾನು ಅದು ಮಾಡಿಸ್ಕೊಂಡಿದ್ದೀನಿ ಇದನ್ನು ಮಾಡಿಸ್ಕೊಂಡಿದ್ದೀನಿ ಅಂತ ಹುಡುಗಿ ಮುಂದೆ ಬಿಲ್ಡಪ್ ಕೊಡ್ತಿದ್ದಲ್ಲೇ ನೀನು. ಹಾಂ, ಪಾಪ ಹುಡುಗಿ ಇವತ್ತೆ ಎಂಥವಳನಾಗಲಿ ಎಷ್ಟು ಗೌರವಸ್ತಿ. ಹ್ಞೂ, ಪಾಪ ಇವತ್ತು ಅನ್ಯಾಯ ಆಡಬಾರ್ದು, ಮಾರಿಗೈದಾಳೆ ಅಂತ ಮಾತಾಡಬಾರ್ದು ಮಾತಾಡಬಾರ್ದು ಎದುರಿಗೈದಾಳೆ ಅಂತ ಮಾತಾಡಬಾರ್ದು. ಸುಮ್ಮನೆ ಹುಡುಗಿ ಎದುರಿಗೆ ಹಂಗೆ ಇಲ್ಲದೆಲ್ಲ ನಾಟಕ ಆಡಿದ್ಲು ಕತ್ಕೊಂಬಂದು. ಹ್ಞೂ, ಇಂಥವು ಯಾತಕ್ಕೆ ಮಾಡ್ಬೇಕಿ? ಥೂ, ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕ. ವಾರ ಕೇಳಿರಕ್ಕ ನಾವೇನು ಕೇಳಲ್ಲ. ವಾರ ಕೇಳ್ಕೊಂಬಂದು ಬಟ್ಟ ಬಡೀರಿ, ಮರ್ಯಾದೆ ತೆಗೀರಿ. ಹ್ಞೂ, ಇಂಥ ಮಾಡಕ್ಕೆ ನಮ್ಮ ಮನೆ ಮರ್ಯಾದೆ ತೆಗಿಯಕ್ಕೆ ಎಲ್ಲಿದ್ಲು ಇವಳು? ಥೂ, ನಮ್ಮ ಮನೆ ಮರ್ಯಾದೆ ತೆಗಿಬೇಕಂತ ಎಷ್ಟು ದಿನದಿಂದ ಕಾತ್ಕೊಂಡಿದ್ದೆ ನೀನು? ಅಯ್ಯಮ್ಮ ಹೇಳ್ತೀನಿ, ವರ ಕೇಳಿ ಹೇಳ್ತೀನಿ. ಮೈತ್ರಿ, ಮೈತ್ರಿ, ಇಲ್ಲ ಮೈತ್ರಿ, ನಾನು ಏನೋ ಅಂತ ಹೇಳ್ತೀನಿ, ಹೇಳೋವರೆಗೂ ಸಮಾಧಾನದ ಕೇಳು ಮೈತ್ರಿ, ಪ್ಲೀಸ್ ಮೈತ್ರಿ, ಮೈತ್ರಿ ಪ್ಲೀಸ್, ಮೈತ್ರಿ ಪ್ಲೀಸ್ ಮೈತ್ರಿ.
ಬಾರೆ, ನೀನು ಹೊರಕ್ಕೆ ಬಂದು ಮಾತಾಡೆ ಫಸ್ಟ್, ಬಾರೆ ಹೊರಕ್ಕೆ. ಅಯ್ಯೋ ಲೇಪು ನೋಡು ಲೇಪು, ಹೆಂಗ್ ಹೊರಗಡೆ ಎಳ್ಕೊಂಡು ಹೋಗ್ತಾ ಇದ್ದಾಳೆ ಮೈತ್ರಿ. ಮೈತ್ರಿ ಬಿಡು ಮೈತ್ರಿ, ಪ್ಲೀಸ್ ಮೈತ್ರಿ, ಮೈತ್ರಿ ಪ್ಲೀಸ್ ಪ್ಲೀಸ್ ಬಿಟ್ಬಿಡು. ನಮ್ಮ ಅಕ್ಕಗೆ ಹೊಡಿಬೇಡ. ಒಳಗೆ ಮಾತಾಡ್ಕೊಂಡು ಅದೇನು ಬಗೆಹರಿಸ್ಕಮನ, ಅದೇನು ಒಳಗೆ ಮಾತಾಡೋಣ. ಪ್ಲೀಸ್ ಮೈತ್ರಿ, ಹೊರ ಕೇಳಿಬೇಡ. ಹ್ಞೂ, ಹೊರ ಕೇಳಿದಂಗೆ ಕೈ ಬಿಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಮ ಅಕ್ಕ ಮರ್ಯಾದೆ ತಗ್ ನಮ್ಮ ದೊಡ್ಡ ಮೇಲೆ ಇಸ್ಕೊಂಡು ಹೋಗಕ್ಕೆ ಬಂದಿದ್ದೀವಿ. ಈಗ ಹೇಳ್ತೀನಿ ನಾನು, ಏನೋ ಹೇಳ್ತೀನಿ ಕೇಳು. ಹೇಳೋದು ಬೇಡ, ಕೇಳೋದು ಬೇಡ, ಬಾ ನೀನು ಫಸ್ಟ್ ಹೊರಕ್ಕೆ ಬಾ ಇಲ್ಲಿ, ಹೊರಕ್ಕೆ ಬಾ ಇಲ್ಲಿ. ಊರು ತುಂಬ ಬಿಲ್ಡಪ್ ಕೊಟ್ಟಿರೋದಲ್ಲ, ಹೊರಕ್ಕೆ ಬಾರಿ. ಈಗ ಮರ್ಯಾದೆ ಮರ್ಯಾದೆ ಅಂತ ಇದ್ದಾಳೆ. ಹ್ಞೂ, ಹೊರಕ್ಕೆ ಕೇಳ್ಕೊಂಡು ಹೋಗ್ತಾ ಇದೀವಿ. ಅವ್ರ ಅತ್ತೆ ಏನಾನ ಮಾಡ್ರಿ ಅಂತ ಹೇಳಿ ಬಿಟ್ಟೋತು. ಹ್ಞೂ, ಇಂಥ ಮಾಡಿದ್ರೆ ಯಾರು ಸಹಿಸ್ಕೆಮಲ್ಲ. ನೋಡ್ತಾ ಇರಿ, ಇನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.